Hi hello welcome back to my channel. ನಾನು ನಿಮ್ಮ Kumuda Lokesh. ನಾನು ಇವತ್ತು ನಿಮಗೆ ಹೆಸರುಬೇಳೆ ಪೊಂಗಲ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಗ್ಲಾಸ್ ಅಕ್ಕಿ, ಒಂದು ಗ್ಲಾ ಅರ್ಧ ಗ್ಲಾಸ್ ಹೆಸರುಬೇಳೆ, ಅರ್ಧ ಗ್ಲಾಸ್ ತೊಗರಿಬೇಳೆ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಅರ್ಧ ಗಂಟೆ ನೆನೆಸ್ಬಿಟ್ಟು ಇದನ್ನು ಕುಕ್ಕರಲ್ಲಿ ಕೂಗಕ್ಕೆ ಇಡ್ತಾಯಿದ್ದೀನಿ. ಇದು ಕುಕ್ಕರು ಎರಡು ವಿಷಲು ಇಲ್ಲ ಮೂರು ವಿಷಲು, ಬೇಳೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಅಂದರೆ ಮೂರು ವಿಷಲ್ ತೆಗೆದ್ರೆ ಸಾಕು. ಇವಾಗ ನಾನು ಇದನ್ನು ಬೇಯಿಸಿದ್ದಾಯಿತು, ಕಂಪ್ಲೀಟಾಗಿ ತಣ್ಣಗಾಯಿತು. ವಿಷಲ್ ಆರದ್ಮೇಲೆ ತೆಗೆದಿದ್ದೀನಿ ನೋಡಿ, ಈ ಥರ ಆಗಿದೆ. ಇದನ್ನು ಹೀಗೆ ಡೈರೆಕ್ಟಾಗಿ ಇಡಬಾರ್ದು ನಾವು. ಇದಕ್ಕೆ ನಾನಿವಾಗ ಬಿಸಿ ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಬಿಸಿ ನೀರನ್ನ ಹಾಕಿಬಿಟ್ಟು ಇದಕ್ಕೆ ಇವಾಗ ಅರಿಶಿನ ಒಂದು ಸ್ಪೂನಷ್ಟು ಅರಿಶಿನ ಮತ್ತು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ತುಪ್ಪ ಮುಂಚೆನೇ ಹಾಕ್ಕೊಬೋದಾಗಿತ್ತು, ಆದರೆ ನಾನು ಅವಾಗ ಹಾಕಲ್ಲ. ಇವಾಗ ರೈಸ್ಗೆ ಹಾಕ್ಬಿಟ್ಟು ಮತ್ತೆ ಕುದೀತಾ ಇರತ್ತೆ, ಅದು ಕೆಳಗಡೆಯಿಂದ ಕುದೀತಿರುತ್ತಲ್ಲ, ಹಾಗಾಗಿ ನಾನು ಇವಾಗ ಹಾಕ್ತೀನಿ. ಇವಾಗ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕುದಿಸ್ತೀನಿ. ದಪ್ಪ ದಪ್ಪ ಇರೋ ರೈಸು ಕೂಡ ನೀಟಾಗಿ ಮಿಕ್ಸ್ ಆಗೋ ಥರ ಬೇಯಿಸ್ಕೊತೀನಿ. ಈಗ ನೋಡಿ ಕಂಪ್ಲೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗಿದೆ, ಈ ಥರ ಕಾಣಿಸ್ತಾ ಇದೆ ನಮಗೆ. ಮತ್ತು ಇದು ಕೆ ಉರಿತಾ ಇದೆ, ಒಲೆ ಉರಿತಾ ಇದೆ, ಅದು ಕುದೀತಾ ಇದೆ. ಮತ್ತು ಇನ್ನೊಂದು ಗ್ಲಾಸ್ ಬಿಸಿನೀರನ್ನ ನಾನು ಹಾಕ್ತಿದ್ದೀನಿ. ಹೆಸರು ಬೇಳೆದಲ್ವ, ಬೇಗ ಗಟ್ಟಿ ಆಗಿಬಿಡುತ್ತೆ ಅಂತಂದು. ಮತ್ತು ಇನ್ನೂ ಅರ್ಧ ಗ್ಲಾಸ್ ನೀರನ್ನ ಹಾಕ್ಕೊತೀನಿ. ಬಿಸಿ ನೀರು ಕಾಯಕ್ಕಿಟ್ಟಿದ್ದೀನಿ ಆ ಕಡೆ. ಮತ್ತು ಉಪ್ಪು ಸೇರಿಸಿದ್ದೀನಿ ನಾನು ಇದಕ್ಕೆ, ಉಪ್ಪು ಸೇರಿಸಿನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಕನ್ಸಿಸ್ಟೆನ್ಸಿ ಬರಬೇಕು ನಮಗೆ ಪೊಂಗಲ್ಲಿಗೆ. ಮತ್ತಿದು ಒಗ್ಗರಣೆಲೂ ಕೂಡ ಬೇಯೋದ್ರಿಂದ ಇಷ್ಟಿದ್ರೆ ಸಾಕು ಸದ್ಯಕ್ಕೆ. ನೋಡಿ ಬೇಳೆ ಎಲ್ಲೂ ಕಾಣಿಸ್ತಾ ಇಲ್ಲ ನಮಗೆ. ತೊಗರಿ ಬೇಳೆ ಇದೆ, ಹೆಸರು ಬೇಳೆ ಫುಲ್ ಕಲಸೋಗಿದೆ, ತೊಗರಿ ಬೇಳೆ ಇದೆ. ಬನ್ನಿ ಇವಾಗ ಒಗ್ಗರಣೆಗೆ ಏನೇನು ಬೇಕು ತೋರಿಸ್ತೀನಿ ನೋಡಿ. ಒಗ್ಗರಣೆಗೆ ಇಷ್ಟು ಐಟಮ್ ಬೇಕಾಗ್ತಿದೆ. ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಜೀರಿಗೆ ಮತ್ತು ಮೆಣಸು ತೊಗೊಂಡಿದ್ದೀನಿ, ಕೊಬ್ಬರಿನ ದಪ್ಪ ದಪ್ಪ ಹೆಚ್ಕೊಂಡಿದ್ದೀನಿ, ಗೋಡಂಬಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ತುಪ್ಪ ಎರಡು ಮೂರು ಸ್ಪೂನ್ ತುಪ್ಪ ತೊಗೋಬೇಕು. ಮತ್ತು ಸಾಸಿವೆ ಮತ್ತು ಎಣ್ಣೆನ ನಾನು ಹಾಕುವಾಗಲೇ ತೋರಿಸ್ತೀನಿ. ಈಗ ನೋಡಿ ಎಣ್ಣೆ ಕಾದಿದೆ, ಎಣ್ಣೆ ಜೊತೆಗೇ ನಾನು ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ತುಪ್ಪ ಎಣ್ಣೆ ಎರಡೂ ಕೂಡ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಹಾಕ್ತೀನಿ, ಜೀರಿಗೆ ಮತ್ತು ಮೆಣಸು ಹಾಕ್ತೀನಿ, ಮತ್ತು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊಬ್ಬರಿ ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಡಂಬಿ ಎಲ್ಲ ಸ್ವಲ್ಪ ಕಲರ್ ಬರೋ ಥರ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಅನ್ಕೋತೀನಿ. ಕಲರ್ ಬರೋ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಮೊದಲೇ ಮಾಡಿಟ್ಟಿರೋ ರೈಸ್ನ ಹಾಕ್ಕೋಬೇಕು. ಇದರೊಳಗಡೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ನೀಟಾಗಿ ನೋಡಿ ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ, ಇದು ಫುಲ್ ಮಿಕ್ಸ್ ಆಯಿತು, ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೀಗ ನಾನು ಮತ್ತೆ ಎರಡು ಸ್ಪೂನ್ ತುಪ್ಪನ ಹಾಕ್ತಿದ್ದೀನಿ. ಎರಡು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಇದು ಸ್ವಲ್ಪ ಸಪ್ಪೆ ಇರೋದ್ರಿಂದ ಈಗ ಈಗ ನಾನು ಉಪ್ಪನ್ನು ಮಿಕ್ಸ್ ಮಾಡ್ಕೋತೀನಿ. ಮತ್ತು ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ಹೆಸರು ಬೇಳೆದು ವಾರಕ್ಕೊಂದ್ಸರಿನಾದರೂ ಮಕ್ಳಿಗೆ ಮಾಡಿಕೊಡೋದು ತುಂಬ ಒಳ್ಳೆಯದು. ನಮಗೂ ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಂಪು ಕೂಡ ದೇಹಕ್ಕೆ ಆಗಿರೋದ್ರಿಂದ ನಾವು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಫೈನಲಾಗಿ ನಾನಿವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಉಳಿದಿರೋದು ಇದೊಂದೇ ಐಟಮ್ಮು. ಈಗ ಕೊತ್ತಂಬರಿ ಹಾಕಿಬಿಟ್ಟು ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ, ದಪ್ಪ ಉರಿ ಇಟ್ಟರೆ ಹೆಸರು ಬೇಳೆದಾಗಿರೋದ್ರಿಂದ ತಳ ಹಿಡ್ಕೊಂಬಿಡುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಚೆನ್ನಾಗಾಗತ್ತೆ. ಈಗ ನೋಡಿ ಫೈನಲಾಗಿ ಈ ಥರ ಆಗಿದೆ. ತುಂಬ ಚೆನ್ನಾಗಾಗಿದೆ. ಈ ಬಿಸಿ ಬಿಸಿಲಿ ಎಲ್ಲರೂ ತಿಂದು ಖುಷಿಯಾಗಿ ತಿಂತಾರೆ. ವಾರಕ್ಕೊಂದ್ಸರಿ ಮಿಸ್ ಮಾಡದೆ ಹೆಸರು ಬೇಳೆ ಪೊಂಗಲ್ನ, ಹೆಸರು ಬೇಳೆ ಪಾಯಸನ ಮಕ್ಳಿಗೆ ಮಾಡಿಕೊಡಿ. ಮತ್ತು ನಾನು ಇದ್ರ ಜೊತೆಗೆ ಕಾಯಿ ಚಟ್ನಿ ಮಾಡಿದ್ದೀನಿ, ತೆಂಗಿನಕಾಯಿ ಚಟ್ನಿ. ಇದೆರಡರ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬೂಂದಿನೋ ಇಲ್ಲ ಇನ್ಯಾವುದಾದ್ರೂ ಖಾರಗಳು ಮಿಕ್ಸ್ಚರ್ ಏನಾದರೂ ಇದ್ರೂ ನೆಂಚ್ಕೋಬೋದು. ಚಟ್ನಿ ಒಳ್ಳೆ ಕಾಂಬಿನೇಷನ್ ಇದು. ಮಕ್ಳಿಗೆ ಬಾಕ್ಸಿಗೂ ಚೆನ್ನಾಗಿರುತ್ತೆ. ಒಂದು ಒಂದು ಸ್ಪೂನ್ ತುಪ್ಪ ಸೇರಿಸ್ಕೊಂಡು ಚಟ್ನಿ ಸೇರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಇದನ್ನು ಎಲ್ಲರೂ ಮಾಡಿಕೊಡಿ. ಒಂದು ಸರಿ ಟ್ರೈ ಆದರೂ ಮಾಡಿ ಹೋಗಲಿ, ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಟೇಸ್ಟು ಅಂತ ಹೇಳಿ. Thank you.